ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದಷ್ಟು ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮ ಉಳಿಯುವುದು ತಮ್ಮಿಂದ, ಬೆಳೆಸಬೇಕಾದವರು ತಾವು. ಯಾಕೆಂದರೆ ಮೇನ್ ಸ್ಟ್ರೀಮ್ ಮೀಡಿಯಾ ಏನಿದೆ, ಚಾನಲ್ಗಳು ಅಂದ್ಕೊಳ್ಳಿ, ಅವರಿಗೆ ಕೇಬಲ್ ಆಪ್ರೇಟರ್ಗಳಿಗೆ ನೀವು ದುಡ್ಡು ಕೊಡ್ತೀರಿ. ಹೀಗೆ ಅವರಿಗೆ ವರಮಾನದ ಬೇರೆ ಬೇರೆ ಮಾರ್ಗಗಳಿರ್ತವೆ. ನಮ್ಮಂತಹ ಸ್ವತಂತ್ರ ಪತ್ರಿಕೋದ್ಯಮಿಗಳಿಗೆ ಈ ರೀತಿಯ ವರಮಾನದ ಬೇರೆ ಬೇರೆ ಮಾರ್ಗಗಳಿರಲ್ಲ. ನಾವು ಯಾರ್ದೋ ಪರವಾಗಿ ಮಾಡಿ ಅವರಿಂದ ಕಾಸು ತೆಗೆದುಕೊಂಡು ವ್ಯವಹಾರ ಮಾಡಲ್ಲ. ಸೊ ಆದ್ದರಿಂದ ತಾವು ಮಾತ್ರ ನಮ್ಮ ರಕ್ಷಕರು. ಎಸ್, ಇವತ್ತಿನ ವಿಚಾರಕ್ಕೆ ಬರೋಣ. ತಾವು ಕಳೆದ ಕೆಲವು ತಿಂಗಳುಗಳಿಂದ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಬಿಜೆಪಿಯವರು ಆಡುತ್ತಿರುವ ಮಾತೊಂದನ್ನು ಗಮನಿಸಿರಬಹುದು. ಅದು 400+ ಅಂದರೆ ಈ ಬಾರಿ NDA 400ಕ್ಕಿಂತಲೂ ಹೆಚ್ಚು ಸ್ಥಾನವನ್ನು ಪಡೆಯುತ್ತೆ ಅಂತ. ಮೋದಿ ಹಲವು ಸಂದರ್ಭಗಳಲ್ಲಿ 400+ ಮಾತನ್ನು ಆಡಿದ್ದಾರೆ. ಅವರು ಆಡಿದ ಮೇಲೆ ಬಿಜೆಪಿಯ ಬಹಳಷ್ಟು ನಾಯಕರು ನಾವು ಈ ಬಾರಿ 400ಕ್ಕಿಂತ ಹೆಚ್ಚು ಸ್ಥಾನವನ್ನು ಪಡಿತೀವಿ ಅಂತ ಹೇಳ್ತಾರೆ. ಹಾಗಿದ್ರೆ ಅದು ಸಾಧ್ಯನಾ? ಬಿಜೆಪಿ ಆ ಸ್ಥಿತಿಯಲ್ಲಿ ಇದೆಯಾ? ಅದನ್ನು ನಾವು ಎರಡು ಮೂರು ಆ್ಯಂಗಲ್ಗಳಿಂದ ನೋಡೋಕೆ ಸಾಧ್ಯ ಇದೆ. ಒಂದು, ಬಿಜೆಪಿ 400ಕ್ಕಿಂತ ಹೆಚ್ಚು ಸ್ಥಾನವನ್ನು ಪಡೆಯುವಂತೆ ಇದ್ದರೆ ಸ್ಥಳೀಯ ಅಥವಾ ಪ್ರಾದೇಶಿಕ ಪಕ್ಷಗಳ ಜೊತೆ ತರಾತುರಿಯಿಂದ ಯಾಕೆ ಬಿಜೆಪಿ ಹೊಂದಾಣಿಕೆ ಮಾಡ್ಕೊತಾ ಇತ್ತು? You take Karnataka. ಕರ್ನಾಟಕದಲ್ಲಿ ಕಳೆದ ಚುನಾವಣೆಯಲ್ಲಿ 25 ಸ್ಥಾನಗಳನ್ನು ಗೆದ್ದಿತ್ತು ಬಿಜೆಪಿ. ಸೊ ಇಂಥ ಸ್ಥಿತಿಯಲ್ಲಿ ಕಳೆದ ಬಾರಿಗಿಂತ ಇವರ ಪರಿಸ್ಥಿತಿ ಉತ್ತಮ ಆಗಿದ್ದರೆ ಅವರಿಗೆ JDS ಸಂಬಂಧ ಬೇಕಾಗಿರಲಿಲ್ಲ. ಅದರಂತೆ ನೀವು ಆಂಧ್ರ ಪ್ರದೇಶದಲ್ಲಿ ತೆಲುಗು ದೇಶಂ ಜೊತೆ ಯಾಕೆ ಸಂಬಂಧ ಬೇಕಾಯಿತು? ಒರಿಸ್ಸಾದಲ್ಲಿ ಬಿಜು ಜನತಾದ ಜೊತೆ ಯಾಕೆ ಹೊಂದಾಣಿಕೆ ಮಾಡಿಕೊಳ್ಳಲು ಹೋದ್ರಿ, ಯಾಕೆ ಫೇಲ್ ಆಯಿತು? ಮಹಾರಾಷ್ಟ್ರದಲ್ಲಿ ಏನಾಗ್ತಾ ಇದೆ? ಇದನ್ನು ಎಲ್ಲ ಗಮನಿಸಿದರೆ ಒಂದು ಅಂಶ, ಸೊ ಕಳೆದ ಬಾರಿಗಿಂತ ಈ ಬಾರಿ ಬಿಜೆಪಿಯ ಪರಿಸ್ಥಿತಿ ಉತ್ತಮವಾಗಿಲ್ಲ ಅನ್ನೋದು ಫಸ್ಟ್ ಅರ್ಥ ಆಗುತ್ತೆ ನಮಗೆ.
ಆ ಕಳೆದ ಬಾರಿ 303 ಸ್ಥಾನಗಳಿದ್ವು ಅವ್ರ ಕೈಗೆ. ಈಗಿರುವ ಪ್ರಶ್ನೆ, ಬಿಜೆಪಿ ಹಾಗೂ ನರೇಂದ್ರ ಮೋದಿ ಮತ್ತು ಸನ್ಮಾನ್ಯ ಅಮಿತ್ ಶಾ ಅವರ ಚಟುವಟಿಕೆಗಳನ್ನು ಗಮನಿಸಿದರೆ 303ಕ್ಕಿಂತ ಎಷ್ಟು ಕಡಿಮೆ ಆಗುತ್ತೆ ಅನ್ನೋದು ಇಶ್ಯೂ, ಅದು ಕಡಿಮೆ ಆಗಕೂಡದು ಅನ್ನುವುದಕ್ಕಾಗಿಯೇ ಈ ರೀತಿಯ ವಾತಾವರಣ ಸೃಷ್ಟಿಸುವ ಯತ್ನ ನಡೀಲಾಗ್ತದೆ. ಫಸ್ಟ್ ನಾನು ರಾಜ್ಯಗಳದ್ದು ಸಿಚುವೇಶನ್ ಹೇಳಿದೆ, ಕರ್ನಾಟಕ, ಆಂಧ್ರ, ಒರಿಸ್ಸಾ, ಮಹಾರಾಷ್ಟ್ರ. ಸೊ ಹೀಗೆ ಮಿತ್ರ ಪಕ್ಷಗಳ ಹುಡುಕಾಟದಲ್ಲಿ ಬಿಜೆಪಿ ಇರುವುದೇನೆ ಅವರಿಗೆ ಇರುವ ಭಯದಿಂದ ಇರುವಂತಹದ್ದು. ಸೆಕೆಂಡ್ ಥಿಂಗ್, ಬಿಜೆಪಿಗೆ ಭಯ ಇದೆ ಅನ್ನುವ ಕಾರಣವನ್ನು ನಾವು ಹೇಗೆ ಹುಡುಕಬೇಕು ಅಂತಂದರೆ, ಸೊ ಕಳೆದ ಚುನಾವಣೆಯಲ್ಲಿ 2019ರಲ್ಲಿ ಮೋದಿಯವರ ಇಮೇಜ್ ಏನಿತ್ತು ಆ ಇಮೇಜ್ ಈಗ ಡೌನ್ ಆಗಿದೆ. ಮೋದಿಯವರ ಇಮೇಜನ್ನು ಬಿಲ್ಡ್ ಮಾಡುವುದಕ್ಕೆ ಪುಲ್ವಾಮಾ ಘಟನೆಗಳಿತ್ತು, ಗಡಿ ಇತ್ತು, ಪಾಕಿಸ್ತಾನ ಇತ್ತು, ರಾಮ ಮಂದಿರ ಕಟ್ತೀವಿ ಅನ್ನೋದಿತ್ತು. ಹೀಗೆ ಹಲವು ವಿಚಾರಗಳು, ಅಸ್ತ್ರಗಳು ಬಿಜೆಪಿಯ ಬತ್ತಳಿಕೆಯಲ್ಲಿದ್ದವು. ಬಟ್ ಈ ಬಾರಿ ಅಂಥ ಯಾವುದೇ ಇಶ್ಯೂ ಕಾಣ್ತಾ ಇಲ್ಲ. ಅಂದರೆ ಒಂದು ಅಂಡರ್ ಕರೆಂಟ್ ಅಂತ ಏನಂತೀವಿ, ಒಂದು ರಾಜಕೀಯ ಪಕ್ಷಕ್ಕೆ ಮತಗಳನ್ನು ತಂದು ಕೊಡುವುದಕ್ಕೆ ಒಳಗಡೆ ಒಂದು ಇಶ್ಯೂ ಬೇಕಾಗುತ್ತೆ. ಅಂತಹ ಇಶ್ಯೂ ಈ ಬಾರಿ ಕಾಣ್ತಾ ಇಲ್ಲ. ಅದು ಬಿಜೆಪಿಯ ಭಯಕ್ಕೆ ಕಾರಣ. ಅದಕ್ಕಾಗಿ ಅವರು ಬೇರೆ ಒಂದು ಮಾರ್ಗವನ್ನು ಹಿಡಿದಿದ್ದಾರೆ, ಅದೇ 400 ಪ್ಲಸ್. ಅಂದರೆ 400 ಪ್ಲಸ್ 400 ಪ್ಲಸ್ ಅಂತ ಬಿಜೆಪಿಯ ಪ್ರಧಾನ ಸೇವಕರು ಇವರೆಲ್ಲ ಹೇಳ್ತಾ ಬರೋದು, ಅದನ್ನೇ ಮಾಧ್ಯಮಗಳ ಪ್ರಚಾರ ಮಾಡ್ತಾ ಮಾಡ್ತಾ ಬಿಜೆಪಿ 400ಕ್ಕಿಂತ ಹೆಚ್ಚು ಸ್ಥಾನಗಳನ್ನು ಗಳಿಸುತ್ತೆ NDA ಅಂತ ಎಲ್ಲ ಕಡೆ ಪ್ರಚಾರ ಮಾಡ್ತಾ ಹೋಗೋದು. ಇಂತಹ ಸತತವಾದ ಪ್ರಚಾರ ಮತದಾರರ ಮೇಲೆ ಪರಿಣಾಮವನ್ನು ಬೀರುತ್ತೆ. ಓ ಹೌದು, ಬಿಜೆಪಿ 400 ಪ್ಲಸ್ ಬರುತ್ತೆ, ಅವರಿಗೆ ಹಾಕ್ಬೇಡ. ಇದು ಭಯದಿಂದ ಉಂಟಾಗಿರುವುದು ಮತ್ತು ಒಂದು ವಾತಾವರಣವನ್ನು ಸೃಷ್ಟಿಸುವುದಕ್ಕಾಗಿ ಎಲ್ಲೆಡೆಗೆ ಪಸರಿಸುತ್ತಿರುವ ಸುಳ್ಳು ಅಂತ. ಯಾವ ಕಾರಣದಲ್ಲೂ ನೀವು ಬಿಜೆಪಿ 400 ಪ್ಲಸ್ ಬರುತ್ತೆ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಉತ್ತರ ಪ್ರದೇಶದ ಸ್ಥಿತಿ ಅಷ್ಟು ಉತ್ತಮವಾಗಿಲ್ಲ ಬಿಜೆಪಿಗೆ. ಅವರು ಇರುವುದೇ ಹಿಂದಿ ಹಾರ್ಟ್ಲ್ಯಾಂಡ್ನಲ್ಲಿ. ನೀವು ದಕ್ಷಿಣಕ್ಕೆ ಬಂದರೆ ಇಲ್ಲವೇ ಇಲ್ಲ ಅವರು. ಸೊ ಇದು ಎಲ್ಲೋ ಒಂದು ಸ್ಥಿತಿ ಸ್ವಲ್ಪ ಇಂಪ್ರೂವ್ ಆಗುತ್ತೋ ಇಲ್ಲವೋ ಗೊತ್ತಿಲ್ಲ ಅವರಿಗೆ. ಸೊ ನೀವು ಪೂರ್ವ ಮತ್ತು ಪಶ್ಚಿಮದಲ್ಲೂ ಕೂಡ ಅವರ ಸ್ಥಿತಿ ಸರಿ ಇಲ್ಲ. ಉತ್ತರದಲ್ಲಿ ಕೂಡ ನೀವು ಫಾರ್ ಎಕ್ಸಾಂಪಲ್ ಜಮ್ಮು ಆ್ಯಂಡ್ ಕಾಶ್ಮೀರದಿಂದ ಪ್ರಾರಂಭ ಆಗಿ ನೀವು ಹಿಮಾಚಲ್ ಪ್ರದೇಶ, ಈ ಕಡೆ ಹರಿಯಾಣ, ಪಂಜಾಬ್, ಇಲ್ಲಿ ಎಲ್ಲೂ ಅವರ ಸ್ಥಿತಿ ಸರಿಯಾಗಿಲ್ಲ. ಅದಕ್ಕೆ ಅವರು ಒಂದು ಈ 400+ ಪ್ರಚಾರ ಮಾಡೋದು, ಎರಡನೇದು ಪ್ರತಿಪಕ್ಷಗಳನ್ನು ಚುನಾವಣಾ ಕಣದಲ್ಲಿ ಫೈಟ್ ಮಾಡದಂತೆ ಜನತಂತ್ರ ವಿರೋಧಿ ಕ್ರಮವನ್ನು ಕೈಗೊಳ್ತಾ ಹೋಗೋದು. ಅರವಿಂದ್ ಕೇಜ್ರಿವಾಲ್ ಅವರನ್ನು ದೆಹಲಿಗೆ ಜೈಲಿಗೆ ಕಳಿಸಿದ್ದು, ಕಾಂಗ್ರೆಸ್ ಪಕ್ಷದ ಖಾತೆಗಳನ್ನು ಫ್ರೀಸ್ ಮಾಡಿದ್ದು, ಕಾಂಗ್ರೆಸ್ ಪಕ್ಷಕ್ಕೆ ನೋಟಿಸ್ ಕೊಟ್ಟಿದ್ದು. ಈಗ ಕಾಂಗ್ರೆಸ್ ನಾಯಕರಾಗಿರುವ ಕರ್ನಾಟಕದಲ್ಲಿ ಸನ್ಮಾನ್ಯ DK Shivakumar ಅವರಿಗೆ ನೋಟಿಸ್ ಕೊಟ್ಟಿದ್ದು. ಒಂದು ಪ್ರತಿಪಕ್ಷದ ಒಳಗಡೆ ಕೂಡ ಭಯವನ್ನು ಉಂಟು ಮಾಡೋದು, ಅವರು ತಮ್ಮ ಜೊತೆ ಹೋರಾಟ ಮಾಡದಂಥ ಒಂದು ವಾತಾವರಣ ಸೃಷ್ಟಿ ಮಾಡೋದು, ಅವರ ಕೈಕಾಲು ಕಟ್ಟಾಕೋದು. ಇದು ಈವನ್ ವಿಶ್ವಸಂಸ್ಥೆ ಕೂಡ ಈ ಚಟುವಟಿಕೆಯ ಬಗ್ಗೆ ಕಳವಳವನ್ನು ವ್ಯಕ್ತಪಡಿಸಿದೆ, ಅಮೇರಿಕ ವ್ಯಕ್ತಪಡಿಸಿದೆ, ಜರ್ಮನಿ ವ್ಯಕ್ತಪಡಿಸಿದೆ. ಸೊ ಮಾನವೀಯ ಹಕ್ಕುಗಳು, ರಾಜಕೀಯ ಹಕ್ಕುಗಳ ಬಗ್ಗೆ ವಿದೇಶಗಳು ಮಾತನಾಡ್ತಾ ಇವೆ. ಅದರ ಅರ್ಥ ಏನು? ಭಾರತದ ಒಳಗಡೆ ರಾಜಕೀಯ ಹಕ್ಕುಗಳನ್ನು ಕಸಿದುಕೊಳ್ಳಲಾಗ್ತಿದೆ. ಕಸಿದುಕೊಳ್ತಾ ಇರುವವರು ಯಾರು? ಈ 400+ ಮಾತನಾಡ್ತಾ ಇರುವವರು, ಪ್ರಭುತ್ವವರು. ನೀವು ನೋಡಿ, ಇವರಿಗೆ ಅಂಥ ಭಯ ಇಲ್ಲದಿದ್ದರೆ, ಫಾರ್ ಎಕ್ಸಾಂಪಲ್, ನೀವು ಚುನಾವಣಾ ಘೋಷಣೆ ಆದಮೇಲೆ, ನೀತಿ ಸಂಹಿತೆ ಜಾರಿಗೆ ಬಂದ ಮೇಲೆ ನೀವು ಸರ್ಕಾರಿ ಯಂತ್ರಗಳನ್ನು, ಅಂದರೆ CBI, EDಗಳನ್ನು ಯಾಕೆ ಪ್ರತಿಪಕ್ಷದ ಮೇಲೆ ದಾಳಿ ನಡೆಸುವುದಕ್ಕೆ ಬಿಡ್ತಾ ಇದ್ದೀರಿ? ಇದು ಜನತಂತ್ರ ವಿರೋಧಿ. ಯಾವಾಗ ನೀತಿ ಸಂಹಿತೆ ಜಾರಿಯಾಗುತ್ತೆ, ಕೇಂದ್ರದಲ್ಲಿರುವ ಸರ್ಕಾರ just like a acting government ಆಗಿರಬೇಕು, ದಿನನಿತ್ಯದ ವ್ಯವಹಾರಗಳನ್ನು ಮಾತ್ರ ನಡೆಸಬೇಕು. ED, income tax ಮೊದಲಾದ ಸೆಂಟ್ರಲ್ ಏಜೆನ್ಸಿಗಳನ್ನು ಸ್ವಲ್ಪ ಕಾಲ ಮುಚ್ಕೊಂಡಿರಿ ಅಂತ ಹೇಳಬೇಕು. ಅವರನ್ನು ಅಸ್ತ್ರವನ್ನಾಗಿ ಬಳಸುವುದೇನಿದೆ, ಇದೇ ಚುನಾವಣಾ ನೀತಿ ಸಂಹಿತೆಯ ಉಲ್ಲಂಘನೆ. ಕೇಂದ್ರ ಸರ್ಕಾರವೇ ಈ ಮೂಲಕ ಚುನಾವಣಾ ನೀತಿ ಸಂಹಿತೆಯನ್ನು ಕೂಡ ಉಲ್ಲಂಘಿಸ್ತಿದೆ. ಅದಕ್ಕೆ ಕಾರಣ ಅವರ ಒಳಗಡೆ ಇರುವ ಭಯ, ಅವರಲ್ಲಿರುವ ಆತಂಕ. ಈ 400+ನಿಂದ ನೀವು ಈ ಚರ್ಚೆಯನ್ನು ಪ್ರಾರಂಭಿಸಿದ್ರೆ ಅವರ ಇತ್ತೀಚಿನ ಚಟುವಟಿಕೆಗಳವರೆಗೆ ನೀವು ಬಂದು ನೋಡ್ಬೋದು. ಅಂದರೆ ಪ್ರತಿಪಕ್ಷ ರಹಿತವಾದ ರಾಜಕೀಯ ವ್ಯವಸ್ಥೆಯನ್ನು ರೂಪಿಸುವಂಥದ್ದು.
ಮೋದಿ, ಅಮಿತ್ ಶಾ, ಬಿಜೆಪಿಯವರಿಗೆ ಪ್ರಶ್ನಿಸುವವರನ್ನು ಕಂಡರಾಗದು. ಅದು ಕೇವಲ ಮೋದಿ, ಅಮಿತ್ ಶಾ ಅವರ ಹತ್ರ ಉಳಿದಿಲ್ಲ. ಅಲ್ಲಿಂದ ಪ್ರಾರಂಭವಾಗಿ ರಾಜ್ಯಗಳಲ್ಲಿ ಅಲ್ಲಿ ಇಲ್ಲಿ ಕೆಲಸ ಮಾಡೋ ಕಾಲಾಳುಗಳು, ಕರಸೇವಕರು, ಈ ಎಲ್ಲ ಜನ ಇದ್ದಾರೆ ನೋಡಿ. ಅವರಿಗೆ ಪ್ರಶ್ನೆಗಳನ್ನ ಕೇಳಿದರೆ ಆಗಲ್ಲ. ಅವ್ರು ನೀವು ಪ್ರಶ್ನೆಗಳನ್ನು ಕೇಳಿದ ತಕ್ಷಣ ವೈಯಕ್ತಿಕವಾಗಿ ಅಟ್ಯಾಕ್ ಮಾಡೋಕ್ಕೆ ಶುರು ಮಾಡ್ತಾರೆ. ಅವರಿಗೆ ಪ್ರಶ್ನೆಗಳನ್ನು ಎದುರಿಸುವ ಒಂದು ಶಕ್ತಿ ಕೂಡ ಇಲ್ಲ. ಸೊ ಅಂಥ ಒಂದು ವ್ಯವಸ್ಥೆಯನ್ನು ರೂಪಿಸೋದು ಮತ್ತು ಬಹುತೇಕ ಈ ಲೌಡ್ ಸ್ಪೀಕರ್ ರಾಜಕಾರಣಿಗಳಿಂದ ಬಿಜೆಪಿ ತುಂಬಿದೆ ಅಂತ. ಮೋದಿ, ಅಮಿತ್ ಶಾ ಏನು ಹೇಳ್ತಾರೋ ಅವರು ಸಣ್ಣದಾಗಿ ಹೇಳಿದರೆ ಅದನ್ನು ಎಲ್ಲೆಡೆ ಪಸರಿಸುವುದು ಲೌಡ್ ಸ್ಪೀಕರ್ನಲ್ಲಿ. ಈ ಲೌಡ್ ಸ್ಪೀಕರ್ ರಾಜಕಾರಣವನ್ನು ಇವರು ಮಾಡ್ತಿದ್ದಾರೆ. ಆ ಲೌಡ್ ಸ್ಪೀಕರ್ನಲ್ಲೇ 400 ಪ್ಲಸ್ 400 ಪ್ಲಸ್ 400 ಪ್ಲಸ್ ಅಂತ ಹೇಳ್ತಾ ಬರೋದು, ಅದು ಎಲ್ಲೆಡೆಗೆ ದೇಶಾದ್ಯಂತ 400 ಪ್ಲಸ್ ಅಂತ ಕೇಳ್ಕೊಂಡು ವಾತಾವರಣವನ್ನು ಸೃಷ್ಟಿಸುವಂಥ. ನಂತರ ಈ ಲೌಡ್ ಸ್ಪೀಕರನ್ನು ಬಳಸಿಕೊಂಡು ಬಿಜೆಪಿಯನ್ನು ಬಿಟ್ಟು ದೇಶದಲ್ಲಿರುವ ಎಲ್ಲ ರಾಜಕೀಯ ಪಕ್ಷಗಳು, ರಾಜಕಾರಣಿಗಳು ಭ್ರಷ್ಟರು. ಅವರು ಬಿಜೆಪಿಗೆ ಬಂದರೆ ಸುಬುಗರು, ಅವರಂಥ ಜನ ಯಾರೂ ಇಲ್ಲ. ಇಂತಹ ವಾತಾವರಣವನ್ನು ಸೃಷ್ಟಿಸ್ತಾ ತಮ್ಮ ರಾಜಕೀಯ ಗುರಿಯನ್ನು ತಲುಪೋದಕ್ಕೆ ಯತ್ನ ಮಾಡೋದು. ಆದರೆ ಈ ಬಾರಿ ಅಷ್ಟು ಸುಲಭ ಇಲ್ಲ ಅವರಿಗೆ. ಯಾಕೆಂದರೆ ಈ ವಿಶ್ವಗುರುವಿನ ಆಟವನ್ನು ವಿದೇಶಗಳು ಗಮನಿಸ್ತಾ ಇವೆ. ಅಮೇರಿಕ, ಐರೋಪ್ಯ ರಾಷ್ಟ್ರಗಳು, ವಿಶ್ವಸಂಸ್ಥೆ ಎಲ್ಲರೂ ಕೂಡ ನೋಡ್ತಿದ್ದಾವೆ. ವಿರೋಧ ಪಕ್ಷಗಳನ್ನು ಯಾವುದ್ಯಾವುದೋ ಕಾರಣ ನೀಡಿ ಜೈಲಿಗೆ ಅಟ್ಟುಬಿಟ್ಟು, ಈಗ ಅರವಿಂದ್ ಕೇಜ್ರಿವಾಲ್ ಅವರನ್ನು ಜೈಲಿಗೆ ಅಟ್ಟಿದ್ರಿ, ನಾಳೆ DK ಶಿವಕುಮಾರರನ್ನು ಅಟ್ಟುಬಿಟ್ಟು. ಯಾಕೆಂದರೆ ನಿಮಗೆ ಭಯ ಇದೆ, ಆತಂಕ ಇದೆ, ಇವರನ್ನು ಎದುರಿಸುವುದು ಸಾಧ್ಯ ಇಲ್ಲ ಅಂತ. ಸಾಧ್ಯ ಆದರೆ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಖರ್ಗೆ ಎಲ್ಲರನ್ನೂ ಜೈಲಿಗೆ ಅಟ್ಟುಬಿಟ್ಟು ಪ್ರತಿಪಕ್ಷಗಳೇ ಇರಬಾರ್ದು, ಇಂಡಿಯಾ ಒಕ್ಕೂಟ ನಾಶ ಆಗಬೇಕು, ಇದು ಇವರ ಗುರಿ ಅಂತ ಅನಿಸುತ್ತೆ. ಎಲ್ಲ ಪ್ರತಿಪಕ್ಷಗಳನ್ನು ನಾಶಪಡಿಸಿ ಅವರು ಚುನಾವಣೆ ಎದುರಿಸದಂತೆ ಮಾಡಿ ಅವ್ರ ಕೈಲಿ ಕಾಫಿ ಕುಡಿಕೋ ಕಾಸಿರಬಾರ್ದು ಅಂಥ ವಾತಾವರಣ ಸೃಷ್ಟಿ ನಾವು 400 ಪ್ಲಸ್ ಸೀಟ್ಗಳನ್ನು ಪಡಿಬಹುದಾ? ಇದು ಬಿಜೆಪಿಯ ಷಡ್ಯಂತ್ರ, ಇದು ಮೋದಿಯವರ ಷಡ್ಯಂತ್ರ, ಇದು ಚಾಣಕ್ಯ ಅಂತ ಮಾಧ್ಯಮಗಳಿಂದ ಹೆಸರು ಪಡೆದಿರುವ ಅಮಿತ್ ಶಾ ಅವರ ಚಾಣಕ್ಯ. ಇದು ಇವರು ಯಾವ ಸೀಮೆ ಚಾಣಕ್ಯ ಬಿಡಿ, ಇವರು ಚಾಣಕ್ಯ ಇವರು ಯಾವ ಕಾರಣ? ಕೆಲವು ವಿಚಾರದಲ್ಲಿ ಚಾಣಕ್ಯ ಹೇಳ್ಬೋದು. ಚಾಣಕ್ಯನ ಚಂದ್ರಗುಪ್ತ ಮೌರ್ಯನನ್ನು ಪಟ್ಟಕ್ಕೆ ಏರಿಸೋದಕ್ಕೆ ಚಾಣಕ್ಯ ಅನುಸರಿಸುವ ದಾರಿಗಳಿದೆಯಲ್ಲ, ಅಲ್ಲಿ ಎಲ್ಲವೂ ಇದೆ. ಚಾಣಕ್ಯ ಚಂದ್ರಗುಪ್ತ ಮೌರ್ಯನ ಪ್ರಭುತ್ವವನ್ನು ಉಳಿಸುವುದಕ್ಕಾಗಿ ಹತ್ಯೆಗಳನ್ನು ಮಾಡಿಸ್ತಾನೆ, ವಿರೋಧಿಗಳ ಕೊಲೆ ಮಾಡಿಸ್ತಾನೆ, ಎಲ್ಲವನ್ನು ಮಾಡ್ತಾನೆ. ಆದ್ದರಿಂದ ಚಾಣಕ್ಯ ಅಂದ ತಕ್ಷಣ ಇತಿಹಾಸದ ಈ ಎಲ್ಲ ಅಂಶಗಳು ಇತಿಹಾಸ ಗೊತ್ತಿದ್ದವರಿಗೆ ನೆನಪಾಗುತ್ತೆ. ಗೊತ್ತಿಲ್ಲದಿರುವ ಮೂರ್ಖ ನಮ್ಮ ಮಾಧ್ಯಮಗಳು ಈ ಚಾಣಕ್ಯ ಗಿಣಕ್ಯ ಅಂತ ಶಬ್ದಗಳನ್ನು ಒಗಿತಾ ಇರ್ತಾರೆ. ಎನಿವೆ 400+ ಅನ್ನೋದು ಭ್ರಮೆ. ಆದರೆ 400+ ಗುರಿಯನ್ನು ಸಾಧಿಸುವುದಕ್ಕೆ ಇವತ್ತಿನ ಪ್ರಭುತ್ವ ಯಾವುದೇ ದಾರಿಯನ್ನು ಹಿಡಿಬೋದು. ಆ ದಾರಿಯಲ್ಲಿ ಪ್ರಜಾಪ್ರಭುತ್ವ ನಾಶ ಆಗ್ಬೋದು, ಪ್ರಜಾಪ್ರಭುತ್ವದ ಸಮಾಧಿ ಆಗ್ಬೋದು. ಆದ್ದರಿಂದ ಎಲ್ಲ ದೃಷ್ಟಿಯಿಂದಲೂ ಇದು ಮಹತ್ವವಾದ ಚುನಾವಣೆ. ಎಲ್ಲರೂ ಮತದಾನ ಮಾಡಲೇಬೇಕು, ಜನತಂತ್ರವನ್ನು ಉಳಿಸುವ ದೃಷ್ಟಿಯಿಂದ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದು ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಈ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಪ್ರೀತಿಯ ಆಶೀರ್ವಾದ ನನ್ನ ಮೇಲೆ ಇರಲಿ, ಪ್ರೀತಿಯ ಒಂದು ಅಪ್ಪುಗೆ ಇರಲಿ. ನನ್ನ ಧ್ವನಿಯನ್ನು ಕ್ಷೀಣಿಸದಂತೆ ನೋಡಿಕೊಳ್ತಾ ಇರುವವರು ತಾವು. ಎಲ್ಲರಿಗೂ ಶುಭರಾತ್ರಿ, ನಮಸ್ಕಾರ.